ಮಳೆ ಬಂದಿದೆ ಅಂತ ಬಿತ್ತನೆ ಮಾಡಿದ್ದ ರೈತರ ಬಾಳಿಗೆ ಬರಸಿಡಿಲೇ ಬಡಿದಿದೆ. ಫಲವತ್ತಾಗಿ ಬೆಳೆ ಬೆಳೆಯಲು ಬೇಕಾದ ಗೊಬ್ಬರವೇ ಸಿಗ್ತಿಲ್ಲ. ರಸಗೊಬ್ಬರಕ್ಕಾಗಿ ಅನ್ನದಾತ ಸರ್ಕಸ್ ಮಾಡ್ತಿದ್ದಾನೆ.
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ, ನ್ಯಾಯ ಬೇಕು, ಅನ್ಯಾಯ ಅನ್ಯಾಯ.
ಸಾಲುಗಟ್ಟಿ ನಿಂತಿದ್ದಾಯ್ತು, ಗಂಟೆಗಟ್ಟಲೆ ಕಾದಿದ್ದಾಯ್ತು. ಆದ್ರೆ ರೈತರಿಗೆ ಮಾತ್ರ ರಸಗೊಬ್ಬರ ಸಿಗ್ತಾನೇ ಇಲ್ಲ. ಯೂರಿಯಾ ಸಿಗದೆ ಕೃಷಿ ಚಟುವಟಿಕೆ ಮಾಡಲಾಗದೆ ರೈತರು ಕಂಗಾಲಾಗಿದ್ದಾರೆ. ಸರ್ಕಾರದ ವಿರುದ್ಧ ಕಿಡಿ ಕಾರ್ತಾ ಇದ್ದಾರೆ. ಹೌದು, ರಾಜ್ಯದಲ್ಲಿ ರಸಗೊಬ್ಬರಕ್ಕಾಗಿ ರೈತರ ಪರದಾಟ ಮುಂದುವರೆದಿದೆ. ಒಂದು ತಿಂಗಳಾದರೂ ಅಗತ್ಯಕ್ಕೆ ತಕ್ಕಷ್ಟು ಯೂರಿಯಾ ಸಿಗದೆ ಕೊಪ್ಪಳ ರೈತರು ಕಂಗಾಲಾಗಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ರೈತರು ಕೊಪ್ಪಳದ ಬೆಟಗೇರಿಯಲ್ಲಿ ಸೊಸೈಟಿಗೆ ಬೀಗ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ನೋಡಿ, ಸಾಲುಗಟ್ಟಿ ನಿಂತು ಗೊಬ್ಬರ ಪಡೆಯುವುದಕ್ಕೆ ಮುಗಿಬಿದ್ದಿರುವ ರೈತರನ್ನ. ಅಂದ ಹಾಗೆ Davangere ಜಿಲ್ಲೆ ಮಾಯಕೊಂಡದ ಕೃಷಿ ಸಹಕಾರ ಪತ್ತಿನ ಸಂಘದ ಮುಂದೆ ಗೊಬ್ಬರಕ್ಕಾಗಿ ನೂಕುನುಗ್ಗಲು ಉಂಟಾಗಿತ್ತು. ರೈತರು ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಹೊನ್ನಾಳಿಯಲ್ಲಿ ರಸಗೊಬ್ಬರ ಕೊರತೆ ಖಂಡಿಸಿ ಬಿಜೆಪಿ ನಾಯಕರು ಪ್ರತಿಭಟನೆ ನಡೆಸಿದ್ರು. ಯೂರಿಯಾ ಕೊರತೆಗೆ ಕಾರಣವಾಯ್ತಾ ನ್ಯಾನೋ ಯೂರಿಯಾ? ವಿಷಯ ಏನಂದ್ರೆ, ನ್ಯಾನೋ ಯೂರಿಯಾ ಪ್ರೋತ್ಸಾಹಿಸೋದಕ್ಕೆ ಯೂರಿಯಾ ಜೊತೆಗೆ ಇಂತಿಷ್ಟು ನ್ಯಾನೋ ಯೂರಿಯಾ ಖರೀದಿ ಕಡ್ಡಾಯ ಅಂತ ರಸಗೊಬ್ಬರ ಅಂಗಡಿಗಳಿಗೆ ಸರ್ಕಾರ ನಿಯಮ ಹೇರಿದೆ. ಆದ್ರೆ ನ್ಯಾನೋ ಯೂರಿಯಾ ಖರೀದಿಗೆ ಜನರು ಇಷ್ಟಪಡಲ್ಲ. ಹೀಗಾಗಿ ಯೂರಿಯಾದಲ್ಲೂ ಅಭಾವ ಸೃಷ್ಟಿಯಾಗಿದೆ. ಅಂದ ಹಾಗೆ ಒಂದು ಚೀಲ ಯೂರಿಯಾ ದರ 258 ರೂಪಾಯಿ. ಆದ್ರೆ ಯೂರಿಯಾಗೆ ಅಭಾವ ಸೃಷ್ಟಿಯಾಗಿರೋದ್ರಿಂದ ಯೂರಿಯಾವನ್ನ 500 ರೂಪಾಯಿ ತನಕ ಮಾರಾಟ ಮಾಡಲಾಗ್ತಾ ಇದೆ ಎಂಬ ಆರೋಪ ಕೇಳಿ ಬಂದಿದೆ. ಇನ್ನು ಯೂರಿಯಾ ದಾಸ್ತಾನು ಮಾಡಿ ಕೃತಕ ಅಭಾವ ಸೃಷ್ಟಿಸಿದ್ರೆ ಕ್ರಮ ಕೈಗೊಳ್ಳೋದಾಗಿ ಸಚಿವ SS Mallikarjun ಎಚ್ಚರಿಸಿದ್ದಾರೆ.
ವ್ಯಾಪಾರಸ್ಥರದ್ದು ಒಂದು ಶಾರ್ಟೇಜ್ ಆಕತಿ ಅಂತ ಸ್ಟಾಕು ಮಾಡ್ಯಾರ. ಅವನು ಎಲ್ಲವೂ ಸೀಜ್ ಮಾಡಿ ಹೊರಗೆ ಹಂಚಕತ್ತಿದ್ವಿ ಸಾಕಷ್ಟು. ಈಗ ಮೊನ್ನೆ ದಿವಸ ಹೊನ್ನಾಳ್ಯಾಗ ಆಗೈತಿ, ಮತ್ತು ಅದೇ ರೀತಿ Davangere ಗೆ ಒಂದೆರಡು ಅಂಗಡಿಗಳು ಸೀಜ್ ಮಾಡಿ ಅವನು ಪಬ್ಲಿಕ್ಕಿಗೆ ಡಿಸ್ಟ್ರಿಬ್ಯೂಷನ್ ಮಾಡ್ಯಾರ.
ರಾಜ್ಯದಲ್ಲಿ ಮುಂಗಾರು ವರ್ಷಧಾರೆ ಜೋರಾಗಿದೆ. ಆದರೆ ಕೃಷಿ ಚಟುವಟಿಕೆಗೆ ಇಳಿದ ರೈತರಿಗೆ ರಸಗೊಬ್ಬರ ಕೊರತೆಯೇ ಸಂಕಷ್ಟ ತಂದಿಟ್ಟಿದೆ. Bureau report, TV9.